ತಮ್ಮೆಲ್ರಿಗೂ ಗೊತ್ತಿದ್ದಾಗೆ ಆಗಸ್ಟ್ ತಿಂಗಳಲ್ಲಿ ಆಗಿರ್ತಕ್ಕಂಥ ಈ ಪ್ರಕರಣ ಅತಿವೃಷ್ಟಿ, ಇಲ್ಲಿಯವರೆಗೂ ರಾಜ್ಯದ ಮುಖ್ಯಮಂತ್ರಿಗಳು ಕೃಷ್ಣಾ ಕಚೇರಿಯಲ್ಲಿ ಕೂತು ವಿ ಸಿ ಅಂದ್ರೆ ವಿಡಿಯೋ ಕಾನ್ಫರೆನ್ಸ್ ಮೂಲಕ ಇಲ್ಲಿರ್ತಕ್ಕಂಥ ಜಿಲ್ಲಾ ಆಡಳಿತ, ಜಿಲ್ಲೆಯ ಅಧಿಕಾರಿಗಳ ಜೊತೆ ಒಂದು ಚರ್ಚೆನ ಮಾಡಿದ್ದಾರೆ ಹೊರತುಪಡಿಸಿ ರಾಜ್ಯದಿಂದ ಕೃಷಿ ಸಚಿವರು ಇಲ್ಲಿವರೆಗೂ ಕೂಡ ಭೇಟಿಯನ್ನ ಕೊಟ್ಟಿಲ್ಲ. ಬಹುಶಃ ನಮಗೆ ನಿಮ್ಗೆ ತಿಳಿದ ಮಟ್ಟಕ್ಕೆ ಸಂಸದರು ಕೂಡ ಏನು ಹೆಚ್ಚಾಗಿ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಬಂದು ರೈತರ ಸಂಕಷ್ಟವನ್ನ ಆಲಿಸಿಲ್ಲ. ಬಟ್ ನಾವು ಇಲ್ಲಿ ಹೇಳ್ತಕ್ಕಂಥದ್ದನ್ನ ಈ ವಿಚಾರದಲ್ಲಿ ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ ಅಂತಕ್ಕಂಥದ್ದು ಚರ್ಚೆ ಮಾಡೋದಕ್ಕಿಂತ ಇವತ್ತು ಮಲ್ಲಿಕಾರ್ಜುನ್ ಖರ್ಗೆರವರು ಹಿರಿಯರಿದ್ದಾರೆ, ಅವರ ಸುಪುತ್ರರು ಇವತ್ತೇನು ಪತ್ರಿಕಾಗೋಷ್ಠಿ ಮೂಲಕ ಕೇಂದ್ರ ಸರ್ಕಾರಕ್ಕೂ ಕೂಡ ಕೆಲವೊಂದಷ್ಟು ಸನ್ಮಾನ್ಯ ಕುಮಾರಣ್ಣ ಅವರು ಕೇಂದ್ರದ ಮಂತ್ರಿ ಆಗಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಅವ್ರೇನ್ ಹೇಳಿದ್ದಾರೆ ಖಂಡಿತವಾಗ್ಲೂ ತುಂಬ ಹೃದಯದಿಂದ ಸ್ವಾಗತ ಮಾಡ್ತೇನೆ. ರೈತರ ವಿಚಾರ, ರೈತರು ಒಂದು ಮೆಮೊರಾಂಡಮ್ ಕೂಡ ಕೊಡ್ತಕ್ಕಂಥದಕ್ಕೆ ಕೇಂದ್ರ ಸರ್ಕಾರ ಗಮನ ಸೆಳೀತಕ್ಕಂಥದಕ್ಕೆ, ಅದರಲ್ಲೂ ಸನ್ಮಾನ್ಯ ಕುಮಾರಣ್ಣ ಅವರು ಈಗಾಗ್ಲೇ ರೈತರ ಪರವಾಗಿ ನಮ್ಮ ಹಳೆ ಮೈಸೂರು ಪ್ರಾಂತ್ಯದಲ್ಲಿ ತಂಬಾಕು ಬೆಳೆಗಾರರು ಸಂಕಷ್ಟದಲ್ಲಿದ್ದಾಗ ಖರೀದಿ ಕೇಂದ್ರಗಳನ್ನ ಓಪನ್ ಮಾಡಿರ್ತಕ್ಕಂಥದ್ದಷ್ಟ ಎಲ್ಲ ಸಂಪೂರ್ಣವಾಗಿ ಖರೀದಿ ಮಾಡ್ತಕ್ಕಂಥದ್ದಕ್ಕೆ ಆದೇಶವನ್ನು ಹೊರಡಿಸಿದ್ದೇವೆ. ಮಾವು ಬೆಳೆಗಾರರಿಗೆ ತೊಂದರೆ ಆದಂತ ಸಂದರ್ಭದಲ್ಲಿ ಈ ಬಾರಿ ಸನ್ಮಾನ್ಯ ಕುಮಾರಣ್ಣ ಅವರು ಇಂಟರ್ಫಿಯನ್ಸ್ ಕೊಟ್ಟಿದ್ದಾರೆ. ಅವ್ರಿಗೇನ್ ಕೇಂದ್ರದಲ್ಲಿ ಇವತ್ತು ಬೃಹತ್ ಕೈಗಾರಿಕೆ ಉಕ್ಕು ಸಚಿವ ಸ್ಥಾನ ಇರ್ಬೋದು, ಆದ್ರೆ ರೈತರ ಪರವಾದಂತ ಜವಾಬ್ದಾರಿ ಸನ್ಮಾನ್ಯ ಕುಮಾರಣ್ಣ ಅವ್ರಿಗಿದೆ. ಹಾಗಾಗಿ ಇವತ್ತು ಪ್ರಿಯಾಂಕ್ ಖರ್ಗೆ ಅವ್ರು ಏನ್ ಹೇಳಿದ್ದಾರೆ ಒಪ್ಕೊಳ್ತೇನೆ. ನಮ್ಮೆಲ್ರಿಗೂ ಕೂಡ ಇವತ್ತು ಈ ಸಂದರ್ಭದಲ್ಲಿ ರೈತರ ಪರವಾಗಿ ನಿಲ್ಬೇಕಾಗಿರ್ತಕ್ಕಂಥದ್ದು ನಮ್ ಧರ್ಮ. ಇಲ್ಲಿವರೆಗೂ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ವಿಡಿಯೋ ಕಾನ್ಫರೆನ್ಸ್ ನ ಹೊರತುಪಡಿಸಿ ಇಲ್ಲಿವರೆಗೂ ಅವ್ರೇನು ಬಂದು ಇಲ್ಲಿ ವಿಸಿಟ್ ಮಾಡಿರ್ತಕ್ಕಂಥದ್ದಾಗ್ಲಿ ಅಥವಾ ರಾಜ್ಯದ ಕೇಂದ್ರ ಸಾರಿ ರಾಜ್ಯದ ಈ ಕೃಷಿ ಸಚಿವರು ಇಲ್ಲಿವರೆಗೂ ಬಂದಿದ್ದಾರಾ? ಇಲ್ಲಿವರೆಗೂ ಬರ್ಲಿಕ್ಕೆ ಆಗಿಲ್ಲ. ಅವರು ಅವರು ಪಾಪ ಕಲಬುರಗಿ ಜಿಲ್ಲೆನ ಮರ್ತ್ಬಿಟ್ಟಿದ್ದಾರೆ. ಅವ್ರ ರಾಜ್ಯ ಅಂದ್ರೆ ಬಹುಶಃ ಅವ್ರು ಅವ್ರ ತಾಲೂಕಿಗೆ ಅವ್ರ ಜಿಲ್ಲೆಗೆ ಮಾತ್ರ ಸೀಮಿತವಾಗಿ ಕೆಲಸ ಮಾಡ್ತಾ ಇದಾರೆ ಅನ್ನೋ ಅಂತಕ್ಕಂಥದ್ದು ಇವತ್ತು ಪ್ರಶ್ನೆ ಮೂಡ್ತಾ ಇದೆ. ಅವ್ರಿಗೂ ಕೂಡ ಅಷ್ಟೇ ಜವಾಬ್ದಾರಿ ಇದೆ. ಹಾಗಾಗಿ ನಮಗೆ ಗೊತ್ತಿದ್ದಂಗೆಣ ಇಲ್ಲಿಯವರೆಗೂ ನಾವೆಲ್ಲವೂ ಲೆಕ್ಕಾಚಾರ ಮಾಡ್ತಕ್ಕಂಥದ್ದಾದ್ರೆ ಎರಡು ಲಕ್ಷ ಎರಡು ಹೆಕ್ಟೇರ್ ಅಷ್ಟು ಒಳಗೆ ಇರ್ತಕ್ಕಂತ ರೈತರು ಇವತ್ತು ಸಂಕಷ್ಟ ಏನ್ ಅನುಭವಿಸ್ತಾ ಇದ್ದಾರೆ, ಹತ್ತತ್ರ ಅಲ್ಲಿ ಆರ್ನೂರು ಕೋಟಿಗಿಂತ ಹೆಚ್ಚು ಇವತ್ತು ರೈತರಿಗೆ ಸಿಕ್ಬೇಕಾಗಿದೆ. ಎರಡು ಹೆಕ್ಟರ್ಗಿಂತ ಎರಡು ಲಕ್ಷ ಹೆಕ್ಟರ್ಗಿಂತ ಹೆಚ್ಚಾಗಿರ್ತಕ್ಕ ಎರಡು ಹೆಕ್ಟರ್ಗಿಂತ ಹೆಚ್ಚಾಗಿರ್ತಕ್ಕಂಥ ರೈತರಿಗೆ ಇನ್ನೂರ ಐವತ್ತು ಕೋಟಿ ರೂಪಾಯಿಯಷ್ಟು ಹಣ ಬಿಡುಗಡೆ ಆಗ್ಬೇಕಾಗಿದೆ. ಒಟ್ಟಾರೆಯಾಗಿ ಒಂಬೈನೂರು ಕೋಟಿಯಷ್ಟು ಇವತ್ತು ಹಣ ಬಿಡುಗಡೆ ಮಾಡಿದ್ರೆ ಮಾತ್ರ ಇಲ್ಲಿ ರೈತರು ಉಳಿಲಿಕ್ಕೆ ಸಾಧ್ಯ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.